ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟದ ಬಡಿದಾಟ ಆಗಿದೆ. Mandya ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟದ ಬಡಿದಾಟ ಆಗಿದೆ. ಅದಕ್ಕೆ ಕಾರಣ ಏನು? ಸಾಹಿತ್ಯ ಸಮ್ಮೇಳನದಲ್ಲಿ ಮೊಟ್ಟೆ, ಚಿಕನ್ ಕಬಾಬ್, ಕೋಳಿ ಸಾಂಬಾರ್, ನಾನ್ ವೆಜ್ ಜೊತೆ ಮುದ್ದೆಯನ್ನು ಹಂಚಿದಂತ ಪ್ರಗತಿಪರ ಬಾ ಪ್ರಗತಿಪರರು ಅವರು ಬಾಡೂಟವನ್ನು ಹಂಚಿದ್ರು. ನಾರ್ಮಲಿ ಸಾಹಿತ್ಯ ಸಮ್ಮೇಳನದಲ್ಲಿ ವೆಜ್ ಇರುತ್ತೆ, ಆದರೆ ಪ್ರಗತಿಪರರು ಬಾಡೂಟವನ್ನ ಬಡಿಸೋಕೆ ಹೊರಟ್ರು, ಅಲ್ಲಿ ಹಂಚೋಕೆ ಹೊರಟ್ರು. ಆಗ ಪೊಲೀಸರು ಅದನ್ನ ವಶಪಡಿಸಿಕೊಳ್ಳೋಕೆ ಯತ್ನಿಸಿದ್ರು. ಆಗ ಪೊಲೀಸರು ಮತ್ತು ಪ್ರಗತಿಪರರ ಮಧ್ಯೆ ವಾಗ್ವಾದ ಆಗಿದೆ. ಸಾಹಿತ್ಯಾಭಿಮಾನಿಗಳಿಗೆ ತಂದಿದ್ದಂಥ ಬಾಡೂಟ ವಶ, ಭರ್ಜರಿ ಬಾಡೂಟ ರೆಡಿಯಾಗಿತ್ತು ಪ್ರಗತಿಪರರಿಂದ. ಆದರೆ ಆ ಊಟವನ್ನ ಅಲ್ಲಿ ಪೊಲೀಸರು ವಶಪಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರು. ಇದು ಸಾಹಿತ್ಯ ಸಮ್ಮೇಳನಕ್ಕೆ ಬಾಡೂಟ. ಒಂದ್ ಕಡೆ ಈ ವೆಜ್ ಮೆನು ಇತ್ತು, ಇದ್ರ ಬಗ್ಗೆ ಕೂಡ ಟಿವಿ ನೈನ್ ಮೂಲಕ ನಾವು ನಿನ್ನೆ ಏನಿತ್ತೆಲ್ಲ ಹೇಳಿದ್ವಿ. ಆದರೆ ಇವತ್ತು ಈ ಬಾಡೂಟ ವಿಚಾರದಲ್ಲಿ ಗಲಾಟೆ ಆಗಿದೆ. ಈಗ ನಾವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಪೊಲೀಸರ ಜೊತೆ ವಾಗ್ವಾದ ಕೇಳಿದ್ರು ಪ್ರಗತಿಪರರು. ಯಾಕಂದ್ರೆ ಅಲ್ಲಿ ಪ್ರಗತಿಪರ ಚಿಂತಕರಿಂದ ಬಾಡೂಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಮುದ್ದೆ ಹಾಗೆ ಅದರ ಜೊತೆಗೆ ಚಿಕನ್ ಕಬಾಬ್, ಕೋಳಿ ಸಾಂಬಾರ್ ಇದೆಲ್ಲ ವ್ಯವಸ್ಥೆಯನ್ನ ಮಾಡಿದ್ರು. ಆದ್ರೆ ಆಲ್ರೆಡಿ ಏನು ಸಮ್ಮೇಳನದ ಕಡೆಯಿಂದ ಏನು ನಡೆಸ್ತಾ ಇದ್ದಾರೆ ಅವ್ರ ಕಡೆಯಿಂದ ವೆಜ್ ಊಟ ಅಲ್ಲಿ ರೆಡಿಯಾಗಿತ್ತು, ಸಿದ್ಧಪಡಿಸಿದ್ರು. ಸೊ ಮಧ್ಯಾಹ್ನ ಸೊಪ್ಪಿನ ಸಾಂಬಾರ್, ಮುದ್ದೆ, ಅನ್ನ ರಸಂ, ಮಜ್ಜಿಗೆ, ಸಂಡಿಗೆ ಹಾಗೂ ಬಾದ್ಶಾ ಇತ್ತು. ಆದರೆ ಇತ್ತ ಪ್ರಗತಿಪರರು ಬೇರೆದೇ ಒಂದು ಮೆನು ರೆಡಿ ಮಾಡಿ ರೆಡಿ ಮಾಡಿದ್ರಲ್ಲಿ ಏನಂತಂದ್ರೆ ಅದು ಮುದ್ದೆ ಇತ್ತು, ಅದರಲ್ಲಿ ಕೋಳಿ ಸಾರಿತ್ತು. ಅದಕ್ಕೆ ಹೆಚ್ಚಿನ ನಾರ್ಮಲಿ ನಾನ್ ವೆಜ್ ಊಟ ಅಂತಂದಾಗ ಅದು ಭಾನುವಾರ ಅಂತಂದಾಗ ಆ ಕಡೆ ಹೆಚ್ಚಿನ ಕ್ರೌಡ್ ಹೋಗೋದು ಸಾಮಾನ್ಯ. ಆಗ ಪೊಲೀಸರು ಈಗ ಗೊಂದಲ ಉಂಟಾಗುತ್ತೆ ಅಂತ ಅದನ್ನು ತಡೆದ್ರು. ಅಲ್ಲಿ ಆ ಒಂದು ಊಟವನ್ನು ವಶಕ್ಕೆ ಪಡೆದುಕೊಳ್ಳೋಕೆ ಯತ್ನಿಸಿದ್ರು ಅಂತ ಗೊತ್ತಾಗಿದೆ. ಆಗ ಅಲ್ಲಿನ ಆಯೋಜಕರು, ಮಧ್ಯೆ ಪ್ರಗತಿಪರರು, ಪೊಲೀಸರು ಇವರೆಲ್ಲ ಸೇರಿ ಅಲ್ಲೊಂದಷ್ಟು ಗೊಂದಲದ ವಾತಾವರಣ ಉಂಟಾಯಿತು. ಸೊ ನಾನ್ ವೆಜ್ ಜೊತೆಗೆ ಮುದ್ದೆ ಹಂಚಿದಂಥ ಪ್ರಗತಿಪರರು ಸಾಹಿತ್ಯ ಸಮ್ಮೇಳನದಲ್ಲಿ. ಆದರೆ ಆಯೋಜಕರು ಮಾಡಿದ್ದಂಥ ಮೆನು ಪ್ರಕಾರ ಅಲ್ಲಿ ಸೊಪ್ಪಿನ ಸಾರು, ಮುದ್ದೆ ಇತ್ತು, ಸಂಡಿಗೆ, ಬಾದುಷಾ, ಅನ್ನ ರಸಂ ಇದೆಲ್ಲವನ್ನು ಕೂಡ ಆಯೋಜಕರು ರೆಡಿ ಮಾಡಿದರು.
ಆದರೆ ನಡುವಲ್ಲಿ ಪ್ರಗತಿಪರರು ಈ ನಾನ್ ವೆಜ್ ಮೆನು ತಂದಾಗ ಅಲ್ಲಿ ಸಹಜವಾಗಿಯೇ ಗೊಂದಲ ಉಂಟಾಯಿತು. ಈ ಕಡೆ ಕೂಡ ಜನ ಹೆಚ್ಚಾಗಿ ಹೋಗೋಕೆ ಶುರು ಮಾಡಿದ್ರು. ಸೊ ಆಗ ಯಾಕೆ ಈ ಥರ ಗೊಂದಲ ಉಂಟು ಮಾಡ್ತಿದ್ದೀರಿ ಅಂತ ಅಲ್ಲಿ ಪೊಲೀಸರು ಇಂಟರ್ಫಿಯರ್ ಆಗ್ತಾರೆ. ಈ ರೀತಿ ನೀವೇ ಪ್ರತ್ಯೇಕವಾದಂಥ ಒಂದು ಊಟದ ವ್ಯವಸ್ಥೆನ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ನೀವು ನೋಡ್ಬೋದು. ಒಂದಷ್ಟು ಈ ಅಲ್ಯೂಮಿನಿಯಂ ಹಾಗೇನೆ ಸ್ಟೀಲ್ ಪಾತ್ರೆಗಳಲ್ಲಿ ಪ್ರಗತಿಪರರು ತಮ್ಮದೇ ಒಂದು ಟೇಬಲ್ ತಂದಲ್ಲಿಟ್ಟು ಬಡಿಸೋಕೆ ಶುರು ಮಾಡಿದ್ರು. ಸೊ Mandya ದ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನ ಅಂತ್ಯದಲ್ಲಿ ಒಂದಷ್ಟು ಗೊಂದಲಕ್ಕೆ ಕಾರಣವಾಗಿದೆ. ಪೊಲೀಸರು ನಾವು ತಂದಂಥ ಊಟವನ್ನು ಅಲ್ಲಿ ಕಿತ್ಕೊಂಡ್ರು ಅಥವಾ ಪಡೆಯುವಂಥ ಪ್ರಯತ್ನ ಪಟ್ಟರು ಅಂತ. ನೋಡಿ, ಇದೇ ಗೊಂದಲ ಅಲ್ಲಿ ಆಗ್ತಿರೋದು. ಪೊಲೀಸರ ಜೊತೆ ಪ್ರಗತಿಪರರು ವಾಗ್ವಾದಕ್ಕೆ ಇಳಿದ್ರು.
ಒಂದು ಭಾಗನೂ ಕೂಡ ಹೌದು. ಬರೇ ಬರವಣಿಗೆ ಅಷ್ಟೇ ಅಲ್ಲ, ಜನರ ಆಚಾರ ವಿಚಾರಗಳು, ಊಟ, ಅವರ ದೈನಂದಿನ ಬದುಕು ಸೇರಿದಂತೆ ಸಾಹಿತ್ಯ, ಸಂಸ್ಕೃತಿ ಒಳಗೊಂಡಿದೆ, ಎಲ್ಲವೂ ಮಿಳಿತ ಆಗಿದೆ. ಸಾಹಿತ್ಯವೇ ಬೇರೆ, ಊಟವೇ ಬೇರೆ ಅನ್ನೋಂಥ ತಾರತಮ್ಯನೂ ಮಾಡಬಾರ್ದು. ಎಲ್ಲವೂ ಇದ್ರ ಜೊತೆಗೂಡ ಇರೋಂಥದ್ದು. ಮನುಷ್ಯನ ಬದುಕಿನ ಜೊತೆನಿರೋಂಥದ್ದೇ ಸಂಸ್ಕೃತಿ, ಸಾಹಿತ್ಯ, ಇದೆಲ್ಲವೂ ಮಿಳಿತ ಆಗಿರೋಂಥದ್ದು. ಹಂಗಾಗಿ ಅದು ಆ ಥರ ಭಿನ್ನವಾಗಿ ಯೋಚನೆ ಮಾಡೋದೇ ತಪ್ಪು ಅನ್ನೋದು ನನ್ನ ಅಭಿಪ್ರಾಯ.
ಎಲ್ಲ ಜನ ತಿಂತಕ್ಕಂಥ ಪ್ರೋಟೀನ್ಯುಕ್ತ ಆಹಾರವನ್ನು ಕೊಡಬೇಕು, Mandya ಜಿಲ್ಲೆಯ ಸಂಸ್ಕೃತಿಯನ್ನು ಎತ್ತಿಡಿಬೇಕು ಅಂತೇಳಿ ನಾವೇನು ಆಗ್ರಹ ಮಾಡಿದ್ವಿ, ಆ ಆಗ್ರಹಕ್ಕೆ ಸೊಪ್ಪು ಹಾಕದೆ ತಳ್ಕೊಂಡು ತಳ್ಕೊಂಡು ಬಂದದ್ರ ಪರಿಣಾಮವಾಗಿ ಇವತ್ತು ನಾವೇ ಕೊಡ್ತಕ್ಕಂಥ ಒತ್ತಡಕ್ಕೆ ಒಳಗಾಗಿದ್ದೀವಿ. ನಾವು ವಿತರಿಸ್ತಾ ಇದ್ದೀವಿ, ಜನ ಅದ್ಭುತವಾಗಿ ಪ್ರತಿಕ್ರಿಯೆ ಕೊಡ್ತಾ.
Mandya ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಬಾಡೂಟ ಇರಲೇಬೇಕು. Mandya ದ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಬಾಡೂಟ ಬಹಳ ಫೇಮಸ್ ಅಲ್ಲಿ. ಹಾಗಾಗಿ ಸಾಹಿತ್ಯಾಸಕ್ತರಿಗೆ ಬರೀ ನೀವು ಆಚಾರ ವಿಚಾರವನ್ನು ತರಬೇಕಾಗುತ್ತೆ, ಬರೀ ಬರವಣಿಗೆ ಮಾತ್ರ ಅಲ್ಲ ಅಂತ. ಇದೀಗ Mandya ದ ಸಾಹಿತ್ಯ ಸಮ್ಮೇಳನ ಏನಾಗ್ತಿದೆ, ಅಲ್ಲಿಂದಲೇ ನಮ್ಮ ಪ್ರತಿನಿಧಿ ದಿಲೀಪ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿಲೀಪ್, ಈಗ ಊಟದ ವಿಚಾರದಲ್ಲಿ ಮೊದಲೆರಡು ದಿನ ಅಂತ ಗೊಂದಲ ಇರಲಿಲ್ಲ. ಆದ್ರೆ Mandya ಅಂತಂದ್ರೆ ಬಾಡೂಟ ಸಾಮಾನ್ಯ, ಅದು ಕೂಡ ಭಾನುವಾರ ಆಗಿರುವಂತಹ ಕಾರಣ ಇಲ್ಲಿನ ಆಚಾರ ವಿಚಾರ ಕೂಡ ಸಾಹಿತ್ಯ ಸಮ್ಮೇಳನದಲ್ಲಿ ಒಳಗೊಂಡಿರಬೇಕು ಅನ್ನೋದು ಇವರ ವಾದ ಪ್ರಗತಿಪರದು. ಆದ್ರೆ ಅಲ್ಲಿ ಆಲ್ರೆಡಿ ಏನು ಆಯೋಜನೆ ಮಾಡಲಾಗಿತ್ತು, ಊಟದ ಮೆನು ಏನಿತ್ತು, ಇವರು ಈ ನಾನ್ ವೆಜ್ ತಂದಾಗ ಏನಾಯ್ತು, ನಂತರ ಏನಾಯ್ತು ಅಲ್ಲಿ ಅಂತ?
ಅವಿನಾಶ್, ಸಾಹಿತ್ಯ ಸಮ್ಮೇಳನದ ಪ್ರಾರಂಭಕ್ಕಿಂತ ಮುಂಚೆ ದಿನಗಳಿಂದನೂ ಕೂಡ ಸಾಕಷ್ಟು ಸದ್ದು ಮಾಡ್ತಿದ್ದಂಥ ವಿಚಾರ ಬಾಡೂಟವನ್ನು ಹಾಕಿಸ್ಬೇಕು, ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟವನ್ನು ಹಂಚಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಗತಿಪರರು ಈ ಒಂದು ವಿಚಾರವಾಗಿ ಸಾಕಷ್ಟು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ರು. ಇವತ್ತು ಕೂಡ ಅದೇ ರೀತಿಯಾದಂಥ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಅಂದ್ರೆ ಈ ಇಲ್ಲಿ ಈಗಾಗಲೇ ವೆಜ್ ಊಟವನ್ನು ಅಂದ್ರೆ ಸಾಕಷ್ಟು ಸಂಖ್ಯೆ ಲಕ್ಷಾಂತರ ಜನರಿಗೆ ವೆಜ್ ಊಟವನ್ನು ಹಂಚಿಕೆ ಮಾಡಲಾಗ್ತಾ ಇತ್ತು. ಆದರೆ ಈ ಸಂದರ್ಭದಲ್ಲಿ ಇವತ್ತು ಭಾನುವಾರ ಆಗಿದೆ. ಭಾನುವಾರ ಜೊತೆಗೆ Mandya ದಲ್ಲಿ ಬಾಡೂಟ ಅಂತಂದ್ರೆ ಫೇಮಸ್, Mandya ಹೆಸರಾಗಿರುವಂಥದ್ದೇ ಬಾಡೂಟದ ವಿಚಾರವಾಗಿ. ಈ ಕಾರಣದಿಂದಾಗಿ Mandya ದಲ್ಲಿ ಬಾಡೂಟವನ್ನು ಹಂಚಬೇಕು ಅನ್ನುವಂಥ ನಿಟ್ಟಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರಗತಿಪರರು ಬಂದು ಒಂದು ಗಲಾಟೆಯನ್ನು ಮಾಡುವಂಥ ಕೆಲಸಕ್ಕೆ ಮುಂದಾದರು. ಈ ಸಂದರ್ಭದಲ್ಲಿ ಪೊಲೀಸ್ನವರು ಕೂಡ ತಡೆಯುವಂಥ ಕೆಲಸವನ್ನು ಮಾಡಿದ್ರು. ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡೋದು ಬೇಡ, ಯಾಕಂದ್ರೆ ಇಲ್ಲಿ ಸಾಂಘಿಕ ಒಂದು ಒಂದು ರೀತಿಯಲ್ಲಿ ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಸಾಹಿತ್ಯ ಸಮ್ಮೇಳನ. ಈ ಸಂದರ್ಭದಲ್ಲಿ ಈ ರೀತಿಯಾದಂಥ ಗೊಂದಲ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಸಮಾಧಾನ ಮಾಡುವಂಥ ಕೆಲಸ ಕೂಡ ಪೊಲೀಸ್ನವರು ಮುಂದಾದರು. ಆದರೆ ಅದು ಯಾವುದೋ ಒಂದು ಮಾತನ್ನು ಕೇಳದೆ ತಾವು ತಂದಿದ್ದಂಥ ಬಾಡೂಟವನ್ನ ಹಂಚಿಕೆ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಈಗ ಒಂದಷ್ಟು ಪ್ರಮಾಣದಲ್ಲಿ ತಂದಿದ್ರು, ಒಂದು ನೂರು ಜನಕ್ಕೆ ಆಗುವಷ್ಟು ಊಟವನ್ನು ತಂದಿದ್ರು. ಆ ಒಂದು ಊಟವನ್ನು ಹಂಚಿಕೆ ಮಾಡುವಕ್ಕೆ ಕೂಡ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲ ಆಯಿತು. ಬಾಡೂಟ ಅನ್ನುವಂಥ ಕಾರಣಕ್ಕೋಸ್ಕರ ಸಾಕಷ್ಟು ಜನರು ಬಂದು ವೆಜ್ ಊಟ ಮಾಡುವಂಥ ಜನರು ಕೂಡ ಬಂದು ಮುಗಿಬಿದ್ದು ಬಾಡೂಟವನ್ನು ಇಸ್ಕೊಂಡು ತಿನ್ನುವಂಥ ಕೆಲಸಕ್ಕೆ ಮುಂದಾಗಿರುವಂಥದ್ದು. ಒಟ್ಟಾರೆ ಕೊನೆಯ ದಿನ ಇವತ್ತು ತೆರೆ ಬೀಳಬೇಕಾಗಿರುವಂಥದ್ದು. ಸಾಹಿತ್ಯ ಸಮ್ಮೇಳನಕ್ಕೆ ಸಾಕಷ್ಟು ಉತ್ತಮವಾದಂಥ ಪ್ರತಿಕ್ರಿಯೆ ವ್ಯಕ್ತ ಆಗಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಕೊನೆಯ ದಿನ ತೆರೆ ಬೀಳಬೇಕಾದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಗೊಂದಲ ಮೂಡಾಗಿದ್ದು ಒಂದು ರೀತಿಯಲ್ಲಿ ಸಾಕಷ್ಟು ಜನರು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ಬೇಕಾಗಿರಲ್ಲ, ಇದು ಮನೆಯ ಊಟ ಅಲ್ಲ, ಮನೆಯ ಫಂಕ್ಷನ್ ಅಲ್ಲ, ಇದು ಸಾರ್ವಜನಿಕವಾದಂಥ ಕಾರ್ಯಕ್ರಮ.
ಓಕೆ
ಇಲ್ಲಿ ಎಲ್ಲರೂ ಕೂಡ ಬಂದಿರ್ತಾರೆ. ಈ ಸಂದರ್ಭದಲ್ಲಿ ಈ ರೀತಿಯಾದಂಥ ಬಾಡೂಟವನ್ನೇ ಹಂಚಬೇಕು ಅನ್ನುವಂಥದ್ದು ಸರಿಯಾದಂಥ ವಿಚಾರ ಅಲ್ಲ ಅನ್ನುವಂಥದ್ದು ಕೂಡ ಒಂದು ಕೆಲವರ ಅಭಿಪ್ರಾಯ ಆಗಿರುವಂಥದ್ದು.
ಓಕೆ
ಅವಿನಾಶ್.
ಧನ್ಯವಾದ ದಿಲೀಪ್.